ಕಳೆದ ಒಂದು ವರ್ಷದಿಂದ ಮಾನ್ಯ ಮಾಜಿ ಸಚಿವರಾದಂಥ ಜೀವರಾಜ್ರವರು ಹೇಳಿದ ಸುಳ್ಳನ್ನ ಮತ್ತೆ ಮತ್ತೆ ಚಿರುಟಿ ಹೇಳಿ ನಿರಂತರವಾಗಿ ಸುಳ್ಳನ್ನು ಹೇಳುವಂಥ ಒಂದು ಗೊಂದಲವನ್ನು ಇಡೀ ಕ್ಷೇತ್ರಾದ್ಯಂತ ಸೃಷ್ಟಿ ಮಾಡಿದ್ದಾರೆ. ಇವತ್ತು ಸಿದ್ಧಾರ್ಥ್ ಕಂಪನಿಯವರು ನನ್ನ ಮತ್ತು ಸಿದ್ಧಾರ್ಥ್ ಕುಟುಂಬದ ಒಂದು ಒಂದು ಬಾಂಧವ್ಯ ಕಳೆದ ಮೂವತ್ತು ವರ್ಷಗಳದ್ದು. ನಾನು ಸುಮಾರು ಇಪ್ಪತ್ತೈದು ವರ್ಷಗಳಲ್ಲಿ ಶ್ರೀಧರ್ ಇದ್ರೆಲ್ಲ ಹೋದರು. ನಾವು ಆ ಸಂಸ್ಥೆಯಲ್ಲಿ ನಾವು ದುಡಿದಿದ್ದೇವೆ. ಬಹಳ ಅಭಿನವ ಅಭಿ ಅವಿನಾಭಾವ ಸಂಬಂಧ ಕೂಡ ಇದೆ. ಅನೇಕ ಬಾರಿ ಒಂದೇ ತಟ್ಟೆಯಲ್ಲಿ ನಾನು ಸಿದ್ಧಾರ್ಥ್ ಊಟ ಮಾಡಿದಂಥ ಉದಾಹರಣೆಗಳು ಕೂಡ ಸಾಕಷ್ಟಿದ್ದಾವೆ. ಆದರೆ ಇಂಥ ಒಂದು ಅವ್ರ ಇಡೀ ಕುಟುಂಬ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ನಾನು ಅವರನ್ನು ಬೀದಿಗೆ ತರಬಾರ್ದು, ಸತ್ಯ ಶೋಧನೆ ಸತ್ಯವನ್ನು ಹೇಳುವಂಥ ಕೆಲಸಗಳು ಆಗಬಾರ್ದು, ಅವರ ಸಮಕ್ಷಮದಲ್ಲಿ ಅವರನ್ನು ನೆಮ್ಮದಿಯಾಗಿ ಬದುಕು ಬಿಡ ಬದುಕಲಿಕ್ಕೆ ಬಿಡೋಣ, ಅವರೆಲ್ಲ ಕಷ್ಟದಿಂದ ಹೊರಗಡೆ ಬಂದ ಮೇಲೆ ಆ ವಿಚಾರವನ್ನು ಮಾತಾಡೋಣ ಅಂತ ಸುಮ್ಮನೆ ಇದ್ದರು. ತಾವು ಅದನ್ನು ನನ್ನ ದೌರ್ಬಲ್ಯ ಅಂತೇಳಿ ಬಳಸಿ ನಿರಂತರವಾಗಿ ನಮ್ಮ ಮೇಲೆ ಅಪಪ್ರಚಾರವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ತಾವು ಈ ಒಂದು ಹೇಳಿಕೆ ಮತ್ತು ನಿನ್ನೆ ಬಂದಂಥ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕೇಳಿದರೆ ನಿಜವಾಗೂ ನಿಮಗೆ ಕಪಾಳ ಮೋಕ್ಷ ಆಗಬೇಕು. ಇನ್ನಾದರೂ ಸುಳ್ಳಿನ ಸರಮಾಲೆಯನ್ನು ಸೃಷ್ಟಿಸುವುದನ್ನು ನಿಲ್ಲಿಸಬೇಕು ಅಂಥೇಳಿ ನನ್ನ ಕ್ಷೇತ್ರದ ಜನರ ಸೌಹೃದಯ ಮಾತ್ರವಲ್ಲ, ತಿಳುವಳಿಕೆ ಉಳ್ಳವರು ಯಾವುದೇ ಸತ್ಯ ಯಾವುದೇ ಮಿಥ್ಯ ಅನ್ನೋದನ್ನು ಅರ್ಥ ಮಾಡಿಕೊಳ್ಳುವಂಥ ಕೆಲಸಗಳನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು, ನೀವು ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೀವರಾಜ್ರವರೇ, ನಿಮ್ಮ ಸುಳ್ಳಿನ ಸರಮಾಲೆಯನ್ನು ಮತ್ತು ತಿರುಚಿ ಹೇಳುವ ನಿಮ್ಮ ಅಮೋಘ ಕಲೆಯನ್ನು ನೋಡಿದಾಗ ನನಗನ್ನಿಸ್ತದೆ you are suffering from verbal diarrhoea ಅಂತೇಳಿ. ತಮಗೆ ಗೊತ್ತಿದೆ ಡಯೋರಿಯಾ ಎಲ್ಲಾಗೋದು ಅಂತ. ಡಯೋರಿಯಾ ಅಂದ್ರೆ ಲೂಸ್ ಮೋಷನ್, ಲೂಸ್ ಮೋಷನ್ ಎಲ್ಲಾಗೋದು ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ವಿಶೇಷವಾಗಿ ನಿಮಗೆ ನಿಮ್ಮ ಬಾಯಲ್ಲಿ ಆಗ್ತಿರ್ತಕ್ಕಂಥದ್ದು ಅತ್ಯಂತ ಒಂದು ದೌರ್ಭಾಗ್ಯ. ಅದನ್ನು ನೀವು ಮಾಡ್ತಾ ಇದ್ದೀರ ಹೊರತು ನಿಮ್ಮ ಬಾಯಲ್ಲಿ ಹೊರ ಅದಕ್ಕೆ ಹೇಳೋದು you are suffering from verbal diarrhoea, ಅದು ಮೌತ್ ಮುಖಾಂತರ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಅತಿಸಾರ ಮನುಷ್ಯನ ದೇಹ ದೇಹ ಮನುಷ್ಯನ ದೇಹದ ಯಾವ ಭಾಗದಲ್ಲಿ ಆಗಬೇಕೋ ಅಲ್ಲಾಗದೆ ನಿಮಗೆ ನಿಮ್ಮ ಬಾಯಲ್ಲಿ ಆಗ್ತಾ ಇರ್ತಕ್ಕಂಥದ್ದನ್ನ ನೋಡಿದರೆ ಸಾರ್ವಜನಿಕರು ಇವತ್ತು ಅದು ನೋಡಿ ಚೀಮಾರಿ ಹಾಕ್ತಾ ಇದ್ದಾರೆ ನಿಮಗೆ. ಈಗ ಏನು ಸಿದ್ಧಾರ್ಥ ಅವರ ಪತ್ನಿ ಅವ್ರ ಕುಟುಂಬದ ಹೇಳಿಕೆ ಬಂದ ಮೇಲೆ ನಾನು ಹೇಳ್ತೀನಿ ನಿಮಗೆ, ಇನ್ನಾದರೂ ಅದನ್ನ ಈಗೇನೀಗ ಕಪ ಕಪಾಳ ಮೋಕ್ಷ ಆಗಿದೆ ನಿಮಗೆ, ಅದನ್ನ ಇನ್ನಾದರೂ ತಾವು ನಿಲ್ಲಿಸಿ ಸತ್ಯವನ್ನು ಹೇಳುವಂಥ ಕೆಲಸವನ್ನ ಮಾಡಬೇಕು. ನಾನು ಮಾಧ್ಯಮದ ಸ್ನೇಹಿತರಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ, ಅವ್ರ ಮೇಲೆ ಈ ಪ್ರಕರಣಗಳು ದಾಖಲಾದವಲ್ಲ, ಅತ್ಯಾಚಾರದ ಪ್ರಕರಣ ಇರ್ಬೋದು, ದಾಖಲಾತಿದ್ದ ಪ್ರಕರಣ ಇರ್ಬೋದು, ಅವತ್ತು ಹೋಗಿ ಯಾರು ತಡೆ ತಂದರು ನಿಮ್ಮ ಮೇಲೆ?
ಇದೇ ಜೀವರಾಜ್ ನಿಮ್ಗಳ ಮೇಲೆ ತಡೆ ತಂದಿದ್ದು ನಿಮಗೆ ನೆನಪಿಲ್ವಾ? ಇಡೀ ರಾಜ್ಯದ ಮಾಧ್ಯಮಗಳ ಮುಂದೆ ಮಾಧ್ಯಮಗಳಿಗೆ ನೆನಪಿಲ್ವಾ ತಡೆ, ನ್ಯಾಯಾಲಯದಲ್ಲಿ ತಡೆ ಒಡ್ಡಿಸ್ತಂಥದ್ದು? ನನಗೂ ಬಹಳ ಸಲಹೆ ಮಾಡಿದ್ರು. ನಾನು ಹೇಳಿದೆ, ಯಾವುದೇ ಕಾರಣದಲ್ಲೂ ಅವರ ಮಗಳ ಮೇಲೆ ನಾನು ತಡೆ ತರೋದಿಲ್ಲ, ನ್ಯಾಯಾಲಯದ ಮೆಟ್ಲು ಏರೋದಿಲ್ಲ. ಅವ್ರಿಗೇನು ಸತ್ಯ ಅನ್ಸಿದೆ ಅವರ ಹೇಳಿಕೆಯನ್ನು ಅವ್ರು ಪ್ರಕಟ ಮಾಡಿದ್ದಾರೆ. ಅವ್ರಿಗೂ ಸತ್ಯ ಪ್ರಕಟ ಮಾಡತಕ್ಕಂಥ ದಿನ ಮುಂದೆ ಬಂದೇ ಬರ್ತದೆ, ಅವತ್ತು ಅವ್ರು ಸತ್ಯ ಪ್ರಕಟ ಮಾಡ್ತಾರೆ ಅನ್ನುವ ಮಾತನ್ನು ಹೇಳಿ ನಾನು.
ನೀವು ಅವತ್ತು ಟಿ ವಿಲಿ ಮಾತಾಡಿದ್ರಿ, ಕೌಂಟ್ರ್ ಕೇಸ್ ಕೊಟ್ರಿ, ಸುಳ್ಳು ಕೇಸ್ ಕೊಟ್ರಿ, ಏನೇನೋ ಮಾಡಿದ್ರಿ, ಈ ರೀತಿ ಎಲ್ಲ ಮಾಡ್ಕೊಂಡು ತಿರುಗದ ನೀವು ಈ ರೀತಿ ಒಂದು ಸತ್ಯಮೇವ ಜಯತೆ ಅಂತ ಸಭೆ ಮಾಡಿ ಆ ರೀತಿ ಎಲ್ಲ ಪ್ರಕರಣಗಳು ದಾಖಲಾಗಕ್ಕೆ ನಮಗೆ ಸಂಬಂಧ ಇಲ್ಲ, ನಡೆದಿರ್ತಕ್ಕಂಥ ಘಟನೆ ಇದು, ಯಾವತ್ತು ಏನು ಆಪಾದನೆಯನ್ನು ಮಾಡಿದ್ರೋ ಆ ಆಪಾದನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಆ ಜಾಗದಲ್ಲಿ ಇರಲಿಲ್ಲ, ಇಂಥ ಜಾಗದಲ್ಲಿದ್ದೆ ಅಂತ ಸಭೆ ಮಾಡುವ ಒಂದು ನೈತಿಕ ಧೈರ್ಯ ನಿಮಗೆ ಯಾಕೆ ಬರಲಿಲ್ಲ ಅಂತ ಹೇಳಿ ನಾನು ಪ್ರಶ್ನೆಯನ್ನು ಮಾಡ್ತೀನಿ. ರಾಜೇಗೌಡರ ಪ್ರಕ ಈ ಪ್ರಕರಣದಲ್ಲಿ ರಾಜೇಗೌಡರಿಂದ ಯಾವುದೇ ರೀತಿಯಾದಂಥ ತಪ್ಪು ಲೋಪಗಳು, ಅಧಿಕಾರ ದುರುಪಯೋಗಗಳು ನಡೆದಿಲ್ಲ ಅಂತೇಳಿ ಜೀವರಾಜ್ ಅವರೇ ನಾನು ಗಟ್ಟಿಯಾಗಿ ನಿಂತು ಹೇಳ್ತೇನೆ. ಯಾಕೆ ಅಂತಂದರೆ ನಾನು ಕಾನೂನು ವಿದ್ಯಾಭ್ಯಾಸವನ್ನು ಮಾಡಿದ್ದೇನೆ, ಕಾನೂನು ಏನು ಹೇಳ್ತದೆ ಅನ್ನೋ ಆಧಾರದ ಮೇಲೆ ಇದನ್ನು ಹೇಳ್ತಾ ಇದ್ದೇನೆ. ಈಗ ಈ ಕ್ಷೇತ್ರದ ಜನ ತೀರ್ಮಾನ ಮಾಡುವ ಸಮಯ ಬಂದಿದೆ. ಕುತಂತ್ರಿ ಮಂಡೆ ಅಂದರೆ ಅದು ಜೀವರಾಜರ ಮಂಡೆ ಅಂತ ಹೇಳಿ ಬರ್ತಾರೆ. ಅವ್ರು ಹೇಳ್ತಾ ಇದ್ರಂತೆ ಮೊನ್ನೆ ಒಂದು ಕಡೆ ಕುತ್ಕೊಂಡು, ಈ ರಾಜೇಗೌಡ ಕದ್ದು ಯಾಕೆ ಓಡೋಗ್ಲಿಲ್ಲ, ಸ್ಟೇನೂ ಹೋಗ್ಲಿಲ್ಲ. ಅವ್ರ ಶಿಷ್ಯ ಪಕ್ಕದಲ್ಲಿ ಕೀತ ಕೇಳದಂತೆ, ಏನಕ್ಕೆ ಸ್ಟೇ ಯಾಕೆ ಹೋಗ್ಲಿಲ್ಲ? ಹೌದು ಮಾರಾಯ, ಸ್ಟೇ ಹೋಗಿದ್ರೆ ಊರು ತುಂಬ ಹೇಳ್ಕೊಂತ ತಿರುಗ್ಬೋದಿತ್ತು, ರಾಜೇಗೌಡ ತಪ್ಪು ಮಾಡಿದಾನೆ ಅದಕ್ಕೆ ಸ್ಟೇ ಹೋಗಿದ್ದಾನೆ ಅಂತೇಳಿ. ಹಾಗಾದ್ರೆ ನಿಮಗೆ ನಾನು ಪ್ರಶ್ನೆಯನ್ನು ಮಾಡ್ತೇನೆ, ಇವತ್ತು ನಮ್ಮ ಕೋಟ್ಯಾಂತರ ಹಾಕಿರ್ತಕ್ಕಂಥ ಲೋಕಾಯುಕ್ತ ಪ್ರಕರಣದಲ್ಲಿ ಹೈಕೋರ್ಟಿಗೆ ಸ್ಟೇ ಹೋಗಿದ್ದೀರಲ್ಲ, ಅದರ ಅರ್ಥ ನೀವು ದಾಖಲೆಗಳನ್ನು ತಿದ್ದಿದ್ದು ಹೌದು ಅಂತ ಅರ್ಥ ಅಲ್ವೇ? ನೀವು ಯಾಕೆ ಲೋಕಾಯುಕ್ತದಲ್ಲಿ ತನಿಖೆಯನ್ನು ಎದುರಿಸಲಿಕ್ಕೆ ಆಗ್ತಾ ಇಲ್ಲ? ಮಾತಾಡಿನಿ ಎಲ್ಲ ಆಗ್ತದೆ, ಮಾತಾಡಿನಿ ಎಲ್ಲ ಆಗ್ತದೆ. ಇವ್ರು ಅಜಯನ ಮನೆದು ಕೋರ್ಟು, ಮಾತಾಡಿನಿ ಎಲ್ಲ ಆಗತ್ತೆ. ನೆನಪಿಟ್ಕೋಬೇಕು, ಇವತ್ತು ರಾಜೇಗೌಡರ ಮೇಲೆ ಹೈಕೋರ್ಟ್ನಲ್ಲಿ ಸುಳ್ಳು ದೂರನ್ನ ದಾಖಲನ್ನು ಮಾಡಿ ರಾಜೇಗೌಡರನ್ನ ಶಾಸಕ ಸ್ಥಾನವನ್ನು ಕಿತ್ಕೋಬೇಕು, ಅವರ ಮತ ಎಣಿಕೆ ಕಾರ್ಯ ಸರಿಯಾಗಿಲ್ಲ, ಮರುಮತ ಎಣಿಕೆ ಕಾರ್ಯ ಆಗಬೇಕು ಅಂತ ಏನು ಅರ್ಜಿಯನ್ನ ಹಾಕಿದ್ರೋ ಆ ಅರ್ಜಿಯನ್ನ ಅಣ್ಣ ಬಾಂಡು ತಾನಾಗೇ ವಾಪಸ್ ಪಡಿತೀನಿ ಅಂತ ಹೇಳುವ ಸಂದರ್ಭವನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ಸೃಷ್ಟಿಯಾಗಿದೆ. ನೋಡೋಣ, ಕೋರ್ಟ್ ಫೈನಲ್ ಆದೇಶವನ್ನು ಮಾಡೋವರಿಗೆ ಕಾಯೋಣ. ರಾಜೇಗೌಡರು ಕಾಯ್ತಾರೆ, ಕಾಯಬೇಕು. ಹೈಕೋರ್ಟ್ನಲ್ಲಿ ರಾಜೇಗೌಡರು ಎಮ್ ಎಲ್ ಎ ಸ್ಥಾನನ ತೆಗೆದೇ ಬಿಡ್ತೀನಿ, ಮುಗಿ. ಅದು ಎಂತ ಕೇಳೋದು ಅಂದರೆ ಸುಂದರೇಶಣ್ಣ, ಈ ಪಿ ಡಿ ಒಗಳು, ಇ ಒಗಳು, ಸಬ್ ಇನ್ಸ್ಪೆಕ್ಟರ್ಗಳು ಸ್ವಲ್ಪ ಹೆದರಲಿ ಅಂತ.
ಅಣ್ಣ ಬಾಂಡಿಗೆ ನಾಯಕತ್ವ ಇಲ್ಲ ಡಾಕ್ಟ್ರೆ, ಅದಕ್ಕೆ ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತಿದ್ರೆ ಈ ಅಧಿಕಾರಿಗಳು ಎಲ್ಲರೂ ನಾಳೆ ಬಂದು ವಕ್ರಿಸಿ ಬಿಟ್ಟ ಅನ್ಕಣೋ, ಜಾಗ್ರತೆ ಇರೋಣ ಅಂತ. ಇಷ್ಟಕ್ಕಾಗಿ ನಾ ಬಂದೆ ನಾ ಬಂದೆ. ನೀವು ಬರೋ ಪ್ರಶ್ನೆಯೇ ಇಲ್ಲ. ನೀವು ಇನ್ನು care of Dwaramakki, care of Dwaramakki. ಈ ಸಂದರ್ಭದಲ್ಲಿ ನಿಮಗೆ ಹೇಳ್ತೇನೆ, ದ್ವಾರಮಕ್ಕಿಯಲ್ಲಿ ನಮ್ಮ ಪಕ್ಷದ ಸಂಜಯ್ ನಾಯಕರಾದ ಸಂಜಯ್ ಅವರ ಸಹಕಾರದಿಂದ ನಿಮ್ಮ ಮೇಲೆ ಒಂದು ಪ್ರಕರಣ ಅಸಿಸ್ಟೆಂಟ್ ಕಮಿಷನರ್ ತರೀಕೆರೆ ಅವರ ಎದುರುಗಡೆ ದಾಖಲಾಗಿದೆ. ದಲಿತರ ಭೂಮಿಯನ್ನ ನುಂಗು ಬಿಟ್ಟಿದ್ದೀರಲ್ಲ ಜೀವರಾಜ್, ದಲಿತರು ಹೋಗಿ ಎ ಸಿ ಹತ್ರ ಅರ್ಜಿ ಕೊಟ್ಟಿದ್ದಾರಲ್ಲ, ನಿಮಗೆ ನೈತಿಕತೆ ಇದ್ರೆ ನಮ್ಮ ದಲಿತ ಬಂಧುಗಳ ಜಾಗವನ್ನ ಬಿಟ್ಟು ಕೊಟ್ಟು ನಿಮ್ಮ ನೈತಿಕತೆಯನ್ನು ಪ್ರದರ್ಶನ ಮಾಡಬೇಕು.
ನೋಡಿ, ಬೆಂಗಳೂರಿನ ಹೈಕೋರ್ಟಿಗೆ ರಾಜೇಗೌಡರು ವಾರದಲ್ಲಿ ಎರಡು ಸರಿ ಹೋಗಬೇಕು, ಕಲಬುರಗಿ ಹೈಕೋರ್ಟಿಗೆ ವಾರದಲ್ಲಿ ಎರಡು ಸರಿ ರಾಜೇಗೌಡರು ಹೋಗಬೇಕು. ಈಗ ಲೋಕಾಯುಕ್ತ ಕೋರ್ಟಿಗೆ ಹೋಗುವಂಥ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾರೆ. ಯಾರ್ಯಾರು ತಂದಿಟ್ಟಿದ್ದಾರೆ, ಏನು ತಂದಿಟ್ಟಿದ್ದಾರೆ ಅಂತೇಳಿ ನಾನಿಲ್ಲಿ ಹೇಳ್ತೀನಿ. ಇವರು ಬರೀ ಕೋರ್ಟೇ ತಿರುಗೋದಾದರೆ ಈ ಶೃಂಗೇರಿ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡ್ಬೋದು ಹೇಳಿ? ಅವನು ಏನು ಅಂತ ಹೊಸೂರು ದಿನೇಶ್, ನಾನು ಅವ್ರನ್ನ ಹೀರೋ ಮಾಡ್ಲಿಕ್ಕೆ ಹೊರಟು, ಹೀರೋ ಏನಲ್ಲ ಅವರು, ಜೀವರಾಜ್ ಅವರ ಚೇಲ ಅಷ್ಟೇ. ಹೀರೋ ಆಗಲಿಕ್ಕೆ ಈ ಜೀವನದಲ್ಲಿ ಅವ್ರ ಕೈಲಿ ಸಾಧ್ಯ ಇಲ್ಲ. ಅವರು ಜೀವರಾಜರವರ ಚೇಲ ಆಗಿ ಮಾತ್ರ ಅವರು ಕೆಲಸವನ್ನು ಮಾಡ್ಬೋದು, ಬಿಟ್ಟರೆ ಅವ್ರು ಹೀರೋ ಆಗಿ ಕೆಲಸ ಆಗ್ಲಿಕ್ಕೆ ಆಗ ಮಾಡೋಕ್ಕಾಗೋದಿಲ್ಲ, ಒಂದು ರಾಜಕಾರಣಿಯಾಗಿ ಕೂಡ ಕೆಲಸ ಮಾಡೋಕ್ಕಾಗೋದಿಲ್ಲ. ಜೀವರಾಜ್ ಅವರೇ, ನೀವು ನನಗೆ ಹೇಳಬೇಕು, ಟೋಟಲ್ಲು ನಿಮ್ಮ ಅಧಿಕಾರ ಅವಧಿನಲ್ಲಿ, ನೀವು ಮಂತ್ರಿಯಾಗಿದ್ದ ಅಧಿಕಾರದ ಅವಧಿನಲ್ಲಿ ಹತ್ತು ಹತ್ತು ಲಕ್ಷದ ಹತ್ತು ಕೆರೆಗಳನ್ನು ನಮ್ಮ ಕಾಂಡ್ಯ ಹೋಬಳಿ ಕೊಟ್ಟಿದ್ದೀರಿ, ನಿಮ್ಮ ಕಾರ್ಯಕರ್ತಗಳ ಹತ್ರ ಕೊಟ್ಟು ಕೆಲಸ ಮಾಡಿದ್ದೀರಿ. ಆ ಕೆರೆಗಳಲ್ಲಿ ಎಲ್ಲೂ ಕೂಡ ನೀರು ನಿಲ್ತಾ ಇಲ್ಲ. ಇದೇ ಹೊಸೂರು ದಿನೇಶ್ ಅಂತಕ್ಕಂಥ ಕಳಪೆ ಕಳಪೆ ಕೆಲಸ ಮಾಡ್ತಕ್ಕಂಥ ಗುತ್ತಿಗೆದಾರ ಮಾಡಿರ್ತಕ್ಕಂಥ ಕೆಲಸ, ಅವನನ್ನು ಇಟ್ಕೊಂಡು ನೀವು ಅವನ ಮುಖಾಂತರ ಅರ್ಜಿ ಬರ್ಸ್ತೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ನಿಮಗೆ ಸ್ವಲ್ಪ ನಾಚಿಕೆ ಅಂತ ಅನ್ಸೋದಿಲ್ವೇನ್ರಿ? ನಾವು ಇವತ್ತು ಪರಿಶುದ್ಧವಾಗಿದ್ದೀವಿ ಮತ್ತು ಸತ್ಯವಾಗಿದ್ದೀವಿ ಅನ್ನೋ ಕಾರಣದಿಂದ ನಾವು ಇವತ್ತು ಇಲ್ಲಿ ಬಂದು ಧೈರ್ಯವಾಗಿ ನಿಮ್ಮ ಎದುರುಗಡೆ ನಿಂತು ಮಾತಾಡ್ತಾ ಇದ್ದೇವೆ.
ನಿಜವಾಗ್ಲೂ ಹೇಳ್ಬೇಕಾದ್ರೆ ಇವ್ರದ್ದು ರಚನಾತ್ಮಕವಾದ ಟೀಕೆ ಮಾಡಲಿ, ನಮ್ದೇನಾದ್ರು ತಪ್ಪಿದ್ರೆ ಟೀಕೆ ಮಾಡೋದು ನಾವು ಒಪ್ಕೊಳ್ಳುವಂಥದ್ದು. ಆದರೆ ಇವತ್ತು ಏನೂ ತಪ್ಪಿಲ್ಲದೆ ನಮ್ಮ ನಾಯಕರಾದ ರಾಜೇಗೌಡರ ಮೇಲೆ ಟೀಕೆ ಮಾಡ್ತಾರೆ. ಅವರಿಗೆ ನಾನು ಒಂದು ಮಾತು ಕೇಳಲಿಕ್ಕೆ ಪಡ್ತೀನಿ. ನೀವು ನೀವು ತುಮ್ ಹದಿನೈದರಿಂದ ಇಪ್ಪತ್ತು ವರ್ಷ ತಮ್ಮ ಆಳ್ವಿಕೆ ಇತ್ತು, ಇಪ್ಪತ್ತು ವರ್ಷದಲ್ಲಿ ನೀವು ಏನು ಮಾಡಿದ್ದೀರಿ? ನಮ್ಮ ರಾಜೇಗೌಡರು ಏನು ಮಾಡಿದ್ದಾರೆ? ಸುಳ್ಳು ಸುದ್ದಿನ ಹಬ್ಸೋದ್ರಲ್ಲಿ ಬಿ ಜೆ ಪಿಯವರು ಎಕ್ಸ್ಪರ್ಟ್ಸು. ಹಾಗಾಗಿ ಇದೇ ಥರ ನೀವು ಸುಳ್ಳು ಹೇಳ್ತಾ ಹೋದರೆ ಶೃಂಗೇರಿ ಕ್ಷೇತ್ರದಲ್ಲಿ ಇನ್ನು ಬಿ ಜೆ ಪಿ ಯಾವತ್ತೂ ಅಧಿಕಾರಕ್ಕೆ ಬರಲ್ಲನೋ ಅಂತ ಅನಿಸುತ್ತೆ, ಬರೋದೂ ಇಲ್ಲ.
ಅದನ್ನು ಬಿ ಜೆ ಪಿಯವರು ಎಷ್ಟೇ ಅಪಪ್ರಚಾರವನ್ನು ಮಾಡಿದ್ರು ಆ ಅಪಪ್ರಚಾರಗಳು ರಾಜೇಗೌಡರು ಅವರ ಅವರ ಆಶೀರ್ವಾದ ಅಂತೇಳಿ ತಿಳ್ಕೊಂಡಿದ್ದಾರೆ. ಅವರ ಘನತೆ ಹೆಚ್ಚುತ್ತೆ ಹೊರತು ಯಾವತ್ತೂ ಅವರ ಘನತೆಯನ್ನು ಕಡಿಮೆ ಆಗೋದಿಲ್ಲ. ಕೇಸನ್ನು ಹಾಕೋ ಸಂದರ್ಭದಲ್ಲಿ ನೀವು ನೋಡಿರ್ಬೋದು, ಕಳೆದ ಸಾಲಲ್ಲಿ ಬಿ ಜೆ ಪಿಯವರ ಕೆಲವು ಶಾಸಕರ ಮೇಲೆ ಕೇಸಾದ ಸಂದರ್ಭದಲ್ಲಿ ತಕ್ಷಣದಲ್ಲಿ ಅವರು ಹೋಗಿ ಹೈಕೋರ್ಟ್ನಲ್ಲಿ ಅದಕ್ಕೆ ತಡೆಯನ್ನು ತಂದು ನಮ್ಮ ಮೇಲೆ ತನಿಖೆಯನ್ನು ಮಾಡಬಾರ್ದು ಅನ್ನೋ ಕೇಸನ್ನು ಹೈಕೋರ್ಟ್ನಲ್ಲಿ ತಡೆಯನ್ನು ತಂದಿರೋದು ಕೂಡ ತಾವು ನೋಡಿರ್ಬೋದು. ಆದರೆ ನಮ್ಮ ರಾಜೇಗೌಡರು ಅವರ ಮೇಲೆ ಎಫ್ ಐ ಆರ್ ಆದಂಥ ಸಂದರ್ಭದಲ್ಲಿ ಅವರು ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ರು, ಯಾವುದೇ ತಡೆಯಾಗಲಿ ನಾನು ಅದರ ಬಗ್ಗೆ ಕೇಸಿನ ಬಗ್ಗೆ ತನಿಖೆ ನಡೆಸಬಾರ್ದು ಅಂತೇಳಿ ನಾನು ಯಾವತ್ತೂ ಹೇಳೋದಿಲ್ಲ.
ಒಂದು ಕುಟುಂಬದ ಹೆಣ್ಣು ಮಗಳನ್ನ ಲೋಕಾಯುಕ್ತ ಕೇಸ್ನಲ್ಲಿ ಎಫ್ I R ಮಾಡುವ ಮೂಲಕ ಮೊನ್ನೆ ಮೊನ್ನೆ ತಾನೇ ರಾಜೇಗೌಡರ ಮಗ ಮದುವೆಯಾಗಿ ತನ್ನ ಸುಖ ಜೀವನವನ್ನು ನಡೆಸುವ ಸಂದರ್ಭ ಆ ಹುಡುಗನನ್ನೂ ಈ ಎಫ್ I ಆರ್ನಲ್ಲಿ ತರುವ ಮೂಲಕ ಒಬ್ಬ ಧೂರ್ತ ಮೂರ್ಖ, ಈ ಕ್ಷೇತ್ರದ ಏನೂ ಇಲ್ದವನು. ಆದಾಯದ ಮೂಲ ಯಾವುದು? ಆದಾಯದ ಮೂಲ ಭ್ರಷ್ಟಾಚಾರ. ಎಸ್ಪೇಟೆ ಸತೀಶ್ ಹೇಳಿದ್ರು ಭ್ರಷ್ಟಾಚಾರ. ಇವನು ಗಾಜಿನ ಮನೆಯಲ್ಲಿ ಕೂತು ಬೇರೆಯವರ ಮನೆಗೆ ಕಲ್ಲು ಹೊಡೆಯುವಂತ ಪ್ರಯತ್ನವನ್ನ ಜೀವರಾಜ್ ಮತ್ತೆ ಹೊಸೂರು ದಿನೇಶ್ ಅವರು ಮಾಡ್ತಿದ್ದಾರೆ. ನಾವೀಗ ಪ್ರಶ್ನೆ ಹೇಳ್ತೇವೆ, ಜೀವರಾಜ್ ಅವರೇ, ಮಾಳವಿಕಾ ಮೇಡಮ್ ಅವರು ಬಟ್ಟೆಯಲ್ಲಿ ಸುತ್ತಿ ನಿಮಗೆ ಹೊಡೆದಿದ್ದಾರೆ. ನಿಮಗೆ ಮಾನ ಮರ್ಯಾದೆ ಏನಾದ್ರು ಇದ್ರೆ, ನಿಮಗೆ ಗೌರವ ಅನ್ನೋದು ಏನಾದ್ರು ಇದ್ರೆ, ಈ ಕ್ಷೇತ್ರದ ಮೂರು ಸಲ ಶಾಸಕರಾಗಿ ಮಂತ್ರಿ ಆಗಿದ್ರೆ ನಿಮ್ಮ ಶಿಷ್ಯ ಹೊಸೂರು ದಿನೇಶನ ಕೈಯಿಂದ ಈ ಕೆಲಸವನ್ನ ಮಾಡಬೇಡಿ. ನಿಮಗೆ ತಾಕತ್ತಿದ್ರೆ ನೀವೇ ಮಾಡಿ.
ಇವತ್ತು ಮೂಲೆ ಮೂಲೆಗಳಲ್ಲಿ ಅವ್ರಿಗೆ ಅದೇ ಕೆಲಸ. ಒಂದು ತಂಡ ಇದೆ, ಅವರಿಗೆ ಹಿಂದುತ್ವ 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 ಬಿಟ್ಟರೆ ಬೇರೆ ಯಾವುದೂ ಅವ್ರ ತಲೆಯಲ್ಲಿಲ್ಲ. ಹಿಂದುತ್ವ ಒಂದು ಬಿಟ್ಟರೆ, ಯಾಕಂದರೆ ಹಿಂದುತ್ವದ ಹೆಸರಲ್ಲೇ ಇವರು ಮೂರು ಸಲ ಗೆದ್ದಿರ್ತಕ್ಕಂಥದ್ದು. ಹಿಂದುತ್ವ ಇಲ್ಲ ಅಂದರೆ ಇವರು ಗೆಲ್ಲದೇ ಇಲ್ಲ. ಯಾಕಂದರೆ ಯಾರಾದರೂ ಒಬ್ಬ ಕ್ಯಾಂಡಿಡೇಟು ಗೆಲ್ಲಬೇಕಾದ್ರೆ ಅಟ್ಲೀಸ್ಟ್ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸೋಲ್ಲಿ ಗೆಲ್ಲಿ ಅನುಭವ ಇರಬೇಕು. ಇಲ್ಲ ಅವರ ತಂದೆ ತಾಯಿಗಳಿಂದ ಅವರಿಗೆ ಒಳ್ಳೆಯ ಒಂದು ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸ್ಬೇಕು. ಇದು ಎರಡೂ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಗೆದ್ದು ಬಂದಿರತಕ್ಕಂಥದ್ದು. ಪರವಾಗಿಲ್ಲ, ಹೆಣ್ಮಕ್ಳು ಹಾಕಿರ್ತಕ್ಕಂಥ ಕೋರ್ಟ್ ಮೆಟ್ಲತ್ತೀಯಾರ ಅವ್ರ ಕೇಸು ಅವ್ರ ಮೇಲೆ. ಅಕ್ಕಪಕ್ಕದಲ್ಲಿ ಒಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ಕೆಲಸದವ್ರಿಗೂ ಬಿಟ್ಟಿಲ್ಲ. ಅವರು ಹರಿಜನ ಆಗಲಿ ಇನ್ನೊಂದು ಜನ ಆಗಲಿ ಯಾರೇ ಆಗಲಿ ಅಂತ ಹೆಣ್ಣು ಮಕ್ಕಳನ್ನು ಸಮೇತ ಬಿಡದಲೇ ದೌರ್ಜನ್ಯ ಮಾಡಿದ್ದಾರೆ. ಯಾರೋ ಹೇಳ್ತಾ ಇದ್ರು ಮೊನ್ನೆ, ಅವರ ಪಂಪ್ ಹೌಸಲ್ಲೂ ಸಮೇತ ಇದೇ ಕೆಲಸ ಅವರಿಗೆ ನಿರಂತರ ಅಂತ ಹೇಳ್ಬಿಟ್ಟು.
ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಸುದೀರ್ಘವಾಗಿ ಅಧಿಕಾರವನ್ನು ನಡೆಸಿರುವಂಥ ಈ ಕ್ಷೇತ್ರದ ಮಾಜಿ ಶಾಸಕರು ತಮ್ಮ ಜವಾಬ್ದಾರಿ ಇದ್ದಂಥ ಸವಾ ಸಂದರ್ಭಗಳಲ್ಲಿ ತಮ್ಮ ಜವಾಬ್ದಾರಿಯನ್ನ ಮರೆತು ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿದ್ದಕ್ಕೋಸ್ಕರ ಈ ಕ್ಷೇತ್ರದ ಜನರು ಡಿ ಬಿ ಚಂದ್ರೇಗೌಡರು ಹಕ್ಕುಪತ್ರ ನೀಡಿದಂಥ ಸಂದರ್ಭದಲ್ಲಿ ಮುಂದುವರೆದು ಅನೇಕ ಅವಕಾಶಗಳಿದ್ರೂ ಸಹ ಈ ಅರ್ಹ ಫಲಾನುಭವಿಗಳ, ರೈತರ, ಕಾರ್ಮಿಕರ ಹಕ್ಕುಪತ್ರವನ್ನು ತಿದ್ದೋ ಮುಖಾಂತರ ಈ ಕ್ಷೇತ್ರ ಈ ಕ್ಷೇತ್ರದ ರೈತರಿಗೆ, ಕಾರ್ಮಿಕರಿಗೆ ಶೋಷಣೆ ಮತ್ತು ಅನ್ಯಾಯ ಮಾಡಿ ವಂಚನೆ ಮಾಡಿರುವಂಥದ್ದು ಅವರ ತಪ್ಪಿನ ನಿರ್ಧಾರಗಳನ್ನ, ತಪ್ಪು ನಡೆಗಳಿಂದ ಈ ಕ್ಷೇತ್ರದ ಸಾವಿರಾರು ರೈತರ ಬದುಕು ನಾಶ ಆಗಿರುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಬಿಜೆಪಿ ಅವರಿಗೆ ಹಕ್ಕುಪತ್ರ ಬೇಕು ಅಂತ ಹೇಳಿದ್ರೆ ಅವ್ರ ಮಧ್ಯವರ್ತಿಗಳು, ಬ್ರೋಕರ್ಗಳಿಗೆ ದುಡ್ಡು ಕೊಡ್ಬೇಕಾಗಿರುವಂತ ಸಂದರ್ಭಗಳಿತ್ತು. ಬಿಜೆಪಿಯ ಆಡಳಿತ ಇದ್ದಂತ ಸಂದರ್ಭದಲ್ಲಿ ಬ್ರೋಕರ್ಗಳ ಹಾವಳಿ ತಾಲೂಕು ಆಫೀಸ್ಗಳಲ್ಲಿತ್ತು, ಎಲ್ಲ ಕಚೇರಿಗಳಲ್ಲಿತ್ತು. ಇದನ್ನ ನಾವು ಜನಸಾಮಾನ್ಯರಿಗೆ ಮುಟ್ಬೇಕಾಗತ್ತೆ. ಈ ವಿಚಾರಗಳನ್ನ ಗಟ್ಟಿಯಾಗಿ ಚರ್ಚೆ ಮಾಡ್ಬೇಕಾಗತ್ತೆ. ಇವತ್ತು ರಾಜೇಗೌಡರು ಪಾರದರ್ಶಕವಾಗಿರುವಂತಹ ಆಡಳಿತ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಮಧ್ಯವರ್ತಿಗಳಿಲ್ಲದೆ ರಾಜ್ಯ ಸರ್ಕಾರ ಈ ಕ್ಷೇತ್ರದ ಮನೆ ಮನೆಗೆ ಮುಟ್ಟುವಂತ ಕಾರ್ಯಕ್ರಮಗಳನ್ನ ಸಹಿಸಕ್ಕಾಗದೆ ಇವತ್ತು ಈ ರೀತಿಯ ವಿಚಾರಗಳಿಗೆ ಮುಂದಾಗ್ತಿದ್ದಾರೆ ಅಂತ ಹೇಳಿದ್ರೆ ನಾವು ಗಟ್ಟಿಯಾದ ಧ್ವನಿಯನ್ನ ಖಂಡಿಸ್ಬೇಕಾಗತ್ತೆ.
ರಾಜೇಗೌಡರ ವಿರುದ್ಧ ಎಫ್ ಐ ಆರ್ ಮಾಡ್ಸಕ್ಕಾಗ್ತದೆ, ರಾಜೇಗೌಡರ ವಿರುದ್ಧ ತನಿಖೆ ಮಾಡೋಕ್ಕಾಗ್ತದೆ ಅಲ್ವಾ? ಆದರೆ ನಮ್ಮ ಕಾಂಗ್ರೆಸ್ನಲ್ಲಿ ನನ್ನನ್ನು ಆದಿಯಾಗಿ ಜೀವರಾಜ್ ಮೇಲೆ, ದಿನೇಶ್ ಮೇಲೆ, ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳ ಮೇಲೆ ಎಫ್ ಐ ಆರ್ ಮಾಡ್ಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ವಾ ಅಂತ ನನಗೊಂದು ಸಂಶಯ ಉದ್ಭವ ಆಗ್ತದೆ. ಇದು ಆಗ್ಬೇಕಾಗಿರ್ತಕ್ಕಂಥ ಕೆಲಸ ಈ ಕ್ಷೇತ್ರದಲ್ಲಿ ಅವ್ರು ಮಾಡ್ತಾರೆ, ನಾವು ಸಭೆ ಮಾಡೋದು, ನಾವು ನಮ್ಮ ಕಾರ್ಯಕರ್ತನ ಕರ್ ಕೂಗಾಡೋದು, ನಮ್ಮ ಕಾರ್ಯಕರ್ತರು ಹೇಳ್ತಕ್ಕಂಥ ಒಂದು ವಿಚಾರ. ಆದ್ರೆ ಇನ್ನೊಂದು ಕಡೆ ಅವರ ಅಕ್ರಮಗಳನ್ನ ಎಳೆದೆಳೆದು ಲೋಕಾಯುಕ್ತಕ್ಕೆ, ಇಡಿಗೆ ಯಾರು ಬೇಕಾದ್ರೆ ಅರ್ಜಿ ಬರ್ಬೋದು ಸ್ವಾಮಿ, ದಾಖಲೆಗಳೊಂದು ಇರ್ಬೇಕು ನಮ್ಮ ಹತ್ರ. ದಿನೇಶ್ ಮಾಡಿದ ಹಗರಣ ನಾವು ಭಾಷಣದಲ್ಲಿ ಸತೀಶ್ ಅವ್ರು ಹೇಳಿದ್ರು, ಬೇರೆ ಬೇರೆಯವ್ರು ಹೇಳಿದ್ರು, ಅಷ್ಟೇ ಸಾಕು ದಾಖಲೆ. ಆದ್ರಿಂದ ನಾವು ಒಂದು ಹೆಜ್ಜೆ ಮುಂದೆ ಹೋಗ್ಬೇಕಾಗ್ತದೆ. ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ಹಗರಣಗಳು, ಯಾವ್ದ್ಯಾವ್ದೋ ಬಿಲ್ಡಿಂಗ್ ಲೀಕೇಜು ಏನೋ ಹೇಳಿದ್ರಪ್ಪ, ಹಾಂ ಕೋರ್ಟ್ ತನಿಖೆ. ನಮ್ಮಲ್ಲೂ ಸಮೃದ್ಧವಾದ ಬಲಿಷ್ಠವಾದ ವಕೀಲರು ಸುಧೀರ್ ಕುಮಾರ್ ಮರೋಲಿ ಇದ್ದಾರೆ, ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯ ಇದೆ. ಆ ಕೋರ್ಟಲ್ಲಿ ಅವರೇ ವಿಟ್ನೆಸ್ ಆಗ್ತಾರೆ, ಅಲ್ಲಿ ಲೀಕೇಜ್ ಆಗಿದ್ದು ಹೌದು ಅಂತಾದರೆ ಆ ಲೀಕೇಜನ್ನು ತನಿಖೆ ಕೊಡಲೇಬೇಕು. ರಾಜೇಗೌಡರು ಇದಕ್ಕೆ ಒತ್ತಡ ಹಾಕ್ಬೇಕಾಗ್ತದೆ. ಎಲ್ಲೆಲ್ಲಾಗಿದ್ದು ಭ್ರಷ್ಟಾಚಾರ ಈ ಕ್ಷೇತ್ರದ?
ನಾವೆಲ್ಲ ರಾಜೇಗೌಡರು ಮನೆಗೆ ಹೋದ್ದು ಲೋಕಾಯುಕ್ತ ರೇಡ್ ಆದ ಸಂದರ್ಭದಲ್ಲಿ ಟಿ ವಿಯಲ್ಲಿ ಬರ್ತಾ ಇತ್ತು ನೋಡೋಕೊಂದ್ಸರಿ ರಾಜೇಗೌಡರು ಭಾಳ ಆರಾಮಲ್ಲಿದ್ದರು, ಕಾರ್ಯಕರ್ತರು ಟೆನ್ಷನ್ಲಿದ್ರು ಬಿಟ್ಟರೆ ರಾಜೇಗೌಡರು ಭಾಳ ಆರಾಮಲ್ಲಿದ್ದು ಇದನ್ನ ನೋಡಿ ಅದನ್ನ ನೋಡಿ ಅಂತ ಅವರೇ ಲೋಕಾಯುಕ್ತ ಅಧಿಕಾರಿಗಳಿಗೆ ತೋರಿಸ್ತಾ ಇದ್ರು. ಹಾಗಾಗಿ ಇಡೀ ಪಕ್ಷ ರಾಜೇಗೌಡರ ಬೆನ್ನಿಗಿದೆ, ನಮ್ಮ ಸರ್ಕಾರ ಕೂಡ ಇಡೀ ನಮ್ಮ ಸಚಿವ ಸಂಪುಟ ರಾಜೇಗೌಡರ ಬೆನ್ನಿಗೆ ಇದೆ ಅಂತ ಹೇಳ್ತಾ ಆ ಒಂದು ದ್ವೇಷದ ರಾಜಕಾರಣ ಏನು ಮಾಡ್ತಾ ಇದ್ದೇವೆ, ಯಾರು ತಪ್ಪನ್ನ ಮಾಡಿದ್ದಾರೆ ಬಿಜೆಪಿ ಯಾರು ಸುಳ್ಳು ದಾಖಲೆಯನ್ನ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕೇಸನ್ನು ಹಾಕುವಂಥದ್ದು, ಅವ್ರ ಮೇಲೆ ತನಿಖೆ ಮಾಡ್ತಂಥ ಕೆಲಸ ರಾಜೇಗೌಡರು ಕೂಡ ಮಾಡಬೇಕು. ಯಾಕಂತ ಹೇಳಿದ್ರೆ ಬಿಜೆಪಿಯವರು ನಮ್ಮ ಮೇಲೆ ತೊಂದರೆ ಕೊಟ್ಟಂತ ಸಂದರ್ಭದಲ್ಲಿ ಬಿಜೆಪಿಯವರು ಯಾವುದೇ ತಪ್ಪನ್ನು ಮಾಡಿದ್ರೆ ತಾವು ಈ ಕ್ಷೇತ್ರದ ಶಾಸಕರಾಗಿ ಆ ಕೇಸಗಳಿಗೆ ನ್ಯಾಯ ಕೊಡ್ತಂಥದ್ದು, ನಮ್ಮ ಕಾರ್ಯಕರ್ತರಿಗೆ ನ್ಯಾಯ ಕೊಡ್ತಂಥ ಕೆಲಸವನ್ನ ಯಾರು ತಪ್ಪು ಮಾಡಿದ್ದಾನೆ, ದಿನೇಶ ಮಾಡಿರ್ಲಿ ಇನ್ನೊಬ್ಬ ಮಾಡಿರ್ಲಿ, ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ನಮ್ಮ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕ ನೀವು ಸಹ ಮುನ್ನಿತ್ತು ಮಾಡೋ ಮೂಲಕ.
ನಾನು ಹಿಂದೆ ಭಾರತೀಯ ಜನತಾ ಪಕ್ಷದಲ್ಲಿ ಜೀವರಾಜ್ ಒಟ್ಟಿಗೆ ಇದ್ದೆ. ಆವಾಗ ಒಂದು ಹುಡುಗಿಯ ಅತ್ಯಾಚಾರ ಪ್ರಕರಣ ಜೀವರಾಜ್ ಮೇಲೆ ದಾಖಲಾಗಿತ್ತು. ಜೀವರಾಜ್ ದಾಖಲಾದಾಗ ನನಗೂ ಸ್ವಲ್ಪ ಜೀವರಾಜ್ಗೆ ಅಷ್ಟು ಒಳ್ಳೆ ಸಂಬಂಧ ಇರಲಿಲ್ಲ. ಆದರೆ ನಾವು ಜೊತೆಲಿದ್ದೀವಿ, ನಮ್ಮ ಪಕ್ಷದ ಮುಖಂಡರು ಅಂತೇಳಿ ನಾವು ಅವ್ರ ಮನೆಗೆ ಹೋದೆ. ಅವ್ರ ಮನೇಲಿ ವಾತಾವರಣ ಹೆಂಗಿತ್ತು ಅಂದರೆ, ಈ ಸಾವಿನ ಮನೆಯಲ್ಲಿ ಯಾವ ರೀತಿ ವಾತಾವರಣ ಇತ್ತು ಡಾಕ್ಟ್ರೆ ಅದೇ ಥರ ಇತ್ತು. ಒಬ್ಬ ಒಬ್ಬ ಮನೆಗೆ ಬರ್ತಿರ್ಲಿಲ್ಲ. ನಾನು, ರತೀಶ, ಇಲ್ಲೊಬ್ಬ ರಮೇಶ್ ಪೊಲೀಸ್ ಅಂತಿದ್ರು. ಮೂರು ಜನ ಹೋಗಿ, ಏನು ಸರ್ ಇದೆಲ್ಲ ಬಿಡಿ ಸರ್, ಯಾರು ದೊಡ್ಡ ವಿಚಾರ ಅಲ್ಲ, ಅಧಿಕಾರದಲ್ಲಿದ್ದಾಗ ಈ ಥರ ಎಲ್ಲ ಅಪಪ್ರಚಾರ ಮಾಡ್ತಾರೆ, ಏನಾಯಿತು ಪ್ರಪಂಚದಲ್ಲೆಲ್ಲ ನಡೀತದೆ. ಇಲ್ಲ ಕಣೋ, ನನ್ನ ಮರ್ಯಾದೆ ಹೋಗ್ಬಿಡ್ತು ಅಂದರು. ಇದು ನನ್ನ ರಾಜಕೀಯನೇ ಲಾಸ್ಟ್ ಅಂತೇಳಿ ಆ ಮಟ್ಟದಲ್ಲಿ ಜೀವರಾಜ್ ಕೂತಿದ್ರು. ಆದರೆ ಅದೇ ಉದಾಹರಣೆ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷ ರಾಜೇಗೌಡರು ಜೊತೆಲಿ ನಿಂತಿದೆ ಅಂದರೆ ರಾಜೇಗೌಡರ ಪ್ರಾಮಾಣಿಕತೆ ಮತ್ತು ಪ್ರೀತಿಯ ರಾಜಕಾರಣದಲ್ಲಿ ಇವತ್ತು ನಡೀತಾ ಇದೆ ಅಂತ ಅವ್ರಿಗೆ ನಾನು ಹೇಳಬೇಕಾಗ್ತದೆ. ಜೀವರಾಜ್ ಅವರು ಈ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ? ಒಂದು ಬಾಳೆಹೊನ್ನೂರಿನಲ್ಲಿ ಆನೆ ತುಳಿದು ಸತ್ತರೆ ರಾಜೇಗೌಡರ ಕಾರಣ, ಹಾಸ್ಟೆಲ್ ಯಾರೋ ಮಗು ಸಾವಾದರೆ ರಾಜೇಗೌಡರ ಕಾರಣ. ಜೀವರಾಜ್ ಅವರು ನಿಮಗೆ ಈ ಕ್ಷೇತ್ರದಲ್ಲಿ ಐವತ್ತೊಂಬತ್ತು ಸಾವಿರ ಜನ ಓಟ್ ಕೊಟ್ಟಿದ್ದಾರಲ್ಲ ಸ್ವಾಮಿ, ಇದಕ್ಕೆ ನಿಮಗೆ ತಮಗೆ ಓಟ್ ಕೊಟ್ಟಿದ್ದ? ತಮಗೆ ಬಹುಶಃ ಇವತ್ತು ರಾಜೇಗೌಡರು ಈ ಕ್ಷೇತ್ರದಲ್ಲಿ ಏನಾದರೆ ಇಷ್ಟು ಜನಪ್ರಿಯತೆ ಗಳಿಸಬೇಕಾದ್ರೆ ಬಹುಶಃ ಅವ್ರ ಪ್ರೀತಿ ಮತ್ತು ವಿಶ್ವಾಸದ ರಾಜಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.